ನೀವು ಯಾವಾಗಾದ್ರೂ ಯೋಚನೆ ಮಾಡಿದ್ದೀರಾ ಯಾಕೆ ಹೆಣ್ಮಕ್ಳು ದಪ್ಪ ಆಗ್ತಾ ಇದ್ದಾರೆ ಅಂತ? ಸ್ಪೆಷಲಿ ನಮ್ಮ ಭಾರತದಲ್ಲಿ ದಿನೇ ಕಳೆದಂತೆ ಹೆಣ್ಮಕ್ಳ ತೂಕದಲ್ಲಿ ಏರಿಕೆ ಆಗ್ತಾನೆ ಇದೆ. ಇದಕ್ಕೆ ಮುಖ್ಯ ಕಾರಣ ಎಲ್ಲರೂ ಅನ್ಕೊಳ್ಳೋದು ಊಟ ಅಂತ, ಹೌದಾ? ಬಟ್ ಇದೊಂದೇ ಕಾರಣ ಆಗಿರೋದಿಲ್ಲ. ನೀವೇನಾದ್ರೂ ತುಂಬಾ ದಪ್ಪ ಇದ್ದೀರಾ, ತುಂಬಾ ದಿನಗಳಿಂದ ಪ್ರಯತ್ನ ಪಡ್ತಾ ಇದ್ದೀರಾ ಸಣ್ಣ ಆಗೋದಕ್ಕೆ, ಆದ್ರೂ ಕೂಡ ರಿಸಲ್ಟ್ ಸಿಗ್ತಾ ಇಲ್ಲ ಅಂದ್ರೆ this is the right video for you. ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಹಿಡನ್ ಫ್ಯಾಕ್ಟರ್ಸ್ ಗಳ ಬಗ್ಗೆ ತಿಳಿಸ್ಕೊಡ್ತೇನೆ. ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Pooja Ganesh, a clinical nutritionist and a weight loss expert. Welcome back to my channel. ನೀವೇನಾದ್ರೂ ಚಾನಲ್ ಮೇಲೆ ಹೊಸಬ್ರಿದ್ದೀರಾ ಅಂದ್ರೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ ಅನ್ನು ಒತ್ತೋದನ್ನ ಮರಿಬೇಡಿ. ವೇಟ್ ಗೇನ್, ತೂಕ ಏರಿಕೆ ಅನ್ನೋದು ಕೇವಲ ಆಹಾರಕ್ಕೆ ಮತ್ತೆ ಕ್ಯಾಲರೀಸ್ಗೆ ಸಂಬಂಧಪಟ್ಟದ್ದಲ್ಲ, ಇದೊಂದು ಹೋಲಿಸ್ಟಿಕ್ ಅಪ್ರೋಚ್ ಆಗಿರುತ್ತೆ. ನಮ್ಮ ಭಾರತದಲ್ಲಿ ಆಹಾರ ಅಂತ ಬಂದಾಗ ಎಮೋಷನಲ್, ಫಿಸಿಕಲ್ ಹಾಗೇನೆ ಒಂದು ಸಾಂಪ್ರದಾಯಿಕ ವಿಭಿನ್ನತೆಯನ್ನ ನಾವು ಕಾಣ್ಬೋದು. ಪ್ರತಿಯೊಂದು ಮನೆಯಲ್ಲಿ ವಿಭಿನ್ನತೆಯನ್ನ ಕಾಣ್ತೀವಿ, ಕಲ್ಚರಲ್ ಆಕ್ಟಿವಿಟೀಸ್ ಅನ್ನ ಕಾಣ್ತೀವಿ. ಜೊತೆಗೆ ಹೆಣ್ಮಕ್ಳು ಮಲ್ಟಿ ಟಾಸ್ಕಿಂಗ್ ಆಗಿರೋದ್ರಿಂದ ಇವೆಲ್ಲವನ್ನ ಬ್ಯಾಲೆನ್ಸ್ ಮಾಡೋದ್ರಲ್ಲಿ ಅವರ ಒಂದು ಅರ್ಧ ಸಮಯ ಹೋಗ್ಬಿಡುತ್ತೆ. ಅಂಡ್ ಇದು ಕೂಡ ವೇಟ್ ಗೇನ್ಗೆ ಕಾರಣ ಆಗಿರುತ್ತೆ. ಸೊ ಬನ್ನಿ ತಿಳಿಯೋಣ ಒನ್ ಬೈ ಒನ್ ಯಾಕೆ ನಾವು ತೂಕದಲ್ಲಿ ಏರಿಕೆ ಆಗ್ತಾ ಇದೀವಿ, ಅಪಾರ್ಟ್ ಫ್ರಮ್ ಡಯಟ್ ಏನೆಲ್ಲ ಮಿಸ್ಟೇಕ್ಸ್ ಗಳನ್ನ ಮಾಡ್ತಾ ಇದೀವಿ ಅನ್ನೋದನ್ನ ತಿಳಿಯೋಣ. ನಂಬರ್ ಒನ್ ಕಾರಣ ಇಮೋಷನಲ್ ಈಟಿಂಗ್. ಆಹಾರ ಅನ್ನೋದು ಪ್ರೀತಿಯನ್ನು ತೋರಿಸುತ್ತೆ, ಕಾಳಜಿಯನ್ನ ತೋರಿಸುತ್ತೆ, ಕೋಪವನ್ನ ತೋರಿಸುತ್ತೆ. ಅದ್ ಹೇಗ್ ತೋರ್ಸಕ್ ಸಾಧ್ಯ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ನೀವು ನೋಡ್ಬೋದು, ಹೆಚ್ಚಾಗಿ ಖುಷಿ ಆದಾಗ ನಾವು ಏನಾದ್ರೂ ಸ್ವೀಟ್ ಕ್ರೇವಿಂಗ್ ಆಗುತ್ತೆ, ತಿಂದ್ಬಿಡ್ತೀವಿ. ಅಂಡ್ ಕೋಪದಲ್ಲಿದ್ದಾಗ ಅಥವಾ ಮೂಡ್ ಆಫ್ ಇದ್ದಾಗ ಮೂಡ್ ಸ್ವಿಂಗ್ಸ್ ಆಗುತ್ತೆ, ಅವಾಗ ಏನಾದ್ರೂ ಚಟ್ಪಟ ಖಾರ ಖಾರ ಏನಾದ್ರೂ ತಿನ್ಬೇಕು ಅಂತ ಅನ್ಸುತ್ತೆ. ಸೊ ಇದು ಇಮೋಷನಲ್ ಈಟಿಂಗ್ಗೆ ಕಾರಣ ಆಗುತ್ತೆ. ನಾವು ಇದ್ರ ಮೇಲೆ ಕಂಟ್ರೋಲ್ ತರಬಹುದು, ಬಟ್ ನಾವು ಈ ತರ ಮಾಡ್ತಾ ಇರ್ತೀವಿ ಅಂತ ನಮ್ಗೆ ಗೊತ್ತಾಗ್ತಾ ಇರಲ್ಲ. ಸೊ ಇಮೋಷನಲ್ ಈಟಿಂಗ್ ಕೂಡ ಒಂದು ಮುಖ್ಯವಾದ ಕಾರಣ ಆಗಿರುತ್ತೆ. ನಮ್ಗೆ ಎಷ್ಟು ಆಹಾರ ಬೇಕೋ ಅದಕ್ಕಿಂತ ಹೆಚ್ಚಿನ ಕ್ಯಾಲರೀಸ್ ಅನ್ನ ಕನ್ಸ್ಯೂಮ್ ಮಾಡೋದಕ್ಕೆ ಇದು ಪ್ರಚೋದಿಸುತ್ತೆ. ಎರಡನೇ ಕಾರಣ ಸೋಷಿಯಲ್ ಅಂಡ್ ಫ್ಯಾಮಿಲಿ ಪ್ರೆಷರ್. ಇದರ ಅರ್ಥ ಏನಂದ್ರೆ, ಎಷ್ಟೋ ಹೆಣ್ಮಕ್ಳ ಕಡೆಯಿಂದ ಫ್ಯಾಮಿಲಿ ಎಕ್ಸ್ಪೆಕ್ಟೇಷನ್ ಮಾಡುತ್ತೆ, ಹಬ್ಬ ಹರಿದಿನ ಅಂತ ಬಂದ್ರೆ ಇದೇ ತರ ಅಡಿಗೆ ಮಾಡ್ಬೇಕು, ಮನೆಗೆ ಯಾರಾದ್ರೂ ಗೆಸ್ಟ್ ಬರ್ತಾ ಇದ್ದಾರೆ ಅಂದ್ರೆ ವೆರೈಟೀಸ್ ಆಫ್ ಫುಡ್ ಅನ್ನ ಪ್ರಿಪೇರ್ ಮಾಡ್ಬೇಕು, ಅವ್ರ ಜೊತೆ ಕೂತ್ಕೋಬೇಕು, ಹಾಸ್ಪಿಟಾಲಿಟಿನ ತೋರಿಸ್ಬೇಕು, ಅಂಡ್ ಆ ಎಲ್ಲ ಆಹಾರವನ್ನ ಅವ್ರಗಳ ಜೊತೆ ಕೂತ್ಕೊಂಡು ಸವಿಬೇಕು. ಇಲ್ಲಾಂದ್ರೆ ಕೋಪ ಕೂಡ ಮಾಡ್ಕೊಳ್ತಾರೆ ಅಲ್ವಾ? So this is the one of the emotional pressure ಅಂತ ಹೇಳ್ಬೋದು. ಈ ಸಂದರ್ಭದಲ್ಲಿ ಏನಾಗುತ್ತೆ, ಎಷ್ಟೋ ಹೆಣ್ಮಕ್ಳು ಡಯಟ್ ಸ್ಟಾರ್ಟ್ ಮಾಡಿರ್ತಾರೆ, ಬಟ್ ಅದೇ ರೀಸನ್ಸ್ ಬಂದ್ಬಿಡುತ್ತೆ, ಹಬ್ಬ ಬಂತು, ಮನೆಗೆ ಗೆಸ್ಟ್ ಬಂದ್ರು, ಅವ್ರ ಜೊತೆ ಕುತ್ಕೊಂಡು ಊಟ ಮಾಡ್ಬೇಕು ಅಂತ. So this might be the one of the reason ಅಂತ ನಾನು ಹೇಳ್ತೀನಿ. ಮೂರನೇ ಕಾರಣ ಪೋಸ್ಟ್ ಪಾರ್ಟಮ್ ಚೇಂಜಸ್. ಡೆಲಿವರಿ ಆದ ನಂತರ ತುಂಬಾ ಹೆಣ್ಮಕ್ಳು ದಪ್ಪ ಆಗ್ತಾರೆ. ದಪ್ಪ ಆದ್ಮೇಲೆ ಕೆಲವೇ ಕೆಲವು ಹೆಣ್ಮಕ್ಳು ಮಾತ್ರ ನಾರ್ಮಲ್ ವೇಟಿಗೆ ಬರೋದಕ್ಕೆ ಸಾಧ್ಯ ಆಗುತ್ತೆ. So eighty to ninety percent ಹೆಣ್ಮಕ್ಳದ್ದು ಅಲ್ಲೇ ವೇಟ್ ಗೇನ್ ಆಗಿರುತ್ತೆ ಅಂಡ್ ಅದು ಅಲ್ಲಿಗೆ ನಿಂತ್ಕೊಂಡ್ಬಿಡುತ್ತೆ. ಆ ವೇಟಿಂದ ನಾರ್ಮಲ್ ವೇಟಿಗೆ ಬರೋದಕ್ಕೆ ಒದ್ದಾಡ್ತಾರೆ. ಇದಕ್ಕೆ ಮುಖ್ಯ ಕಾರಣ ಏನಾಗಿರುತ್ತೆ ಅಂದ್ರೆ ಎಕ್ಸ್ಟ್ರಾ ನರಿಶ್ಮೆಂಟ್.
ಮಗು ಆಗಿರೋದ್ರಿಂದ ತಾಯಿ ಮೇಲೆ ಪ್ರೆಷರೈಸ್ ಮಾಡಲಾಗುತ್ತೆ, ಈ ಥರ ಊಟ ಮಾಡು, ಈ ಥರ ಮಾಡಬೇಡ, ಜಾಸ್ತಿ ಊಟ ಮಾಡು, ಹಾಲು ಚೆನ್ನಾಗಿ ಉತ್ಪತ್ತಿ ಆಗುತ್ತೆ, ಈ ಥರ ಎಲ್ಲ. ಬಟ್ ಅಷ್ಟೊಂದು ರಿಕ್ವೈರ್ಮೆಂಟ್ ಇರೋದಿಲ್ಲ. ನಾರ್ಮಲ್ ಹೆಣ್ಮಗಳಿಗಿಂತ ಪೋಸ್ಟ್ ಪಾರ್ಟಮಲ್ಲಿ ಇರುವಂಥ ಹೆಣ್ಮಗಳು ಪ್ಲಸ್ ಫೈವ್ ಹಂಡ್ರೆಡ್ ಕ್ಯಾಲರೀಸ್ ಸೇವನೆ ಮಾಡಿದರೆ ಸಾಕು, ಇದು ಎರಡು ಲೋಟ ಹಾಲಿನಿಂದ ಕೂಡ ಕವರ್ ಆಗುವಂಥ ಸಾಧ್ಯತೆ ಇರುತ್ತೆ. ಬಟ್ ಇದು ಲ್ಯಾಕ್ ಆಫ್ ನಾಲೆಜಿಂದನೂ ಕೂಡ ಈ ಸಮಸ್ಯೆ ಆಗ್ತಾ ಇದೆ ಇತ್ತೀಚೆಗೆ. ಹಾಗೆಯೇ ತಾಯಿ ಆದವಳಿಗೆ ಸೆಲ್ಫ್ ಕೇರ್ ಮಾಡೋದಕ್ಕೆ ಟೈಮ್ ಸಿಗೋದಿಲ್ಲ, ನಿದ್ದೆ ಆಗೋದಿಲ್ಲ ಸರಿಯಾಗಿ, ಒಂದು ಇಮೋಷ್ನಲ್ ಚೇಂಜಸ್, ಹಾರ್ಮೋನಲ್ ಚೇಂಜಸ್ ಆಗ್ತಾ ಇರುತ್ತೆ. ಸೊ ಸೆಟಲ್ ಡೌನ್ ಆಗೋದಕ್ಕೆ ಟೈಮ್ ತಗೊಳುತ್ತೆ. ಇದು ಕೂಡ ಒಂದು ಕಾರಣ ಆಗುತ್ತೆ ವೇಟ್ ಗೇನ್ ಆಗೋದಕ್ಕೆ. ನಾಲ್ಕನೇ ಕಾರಣ ಹಾರ್ಮೋನಲ್ ಇಂಬ್ಯಾಲೆನ್ಸ್. ತುಂಬಾ ಹೆಣ್ಮಕ್ಳು ಇದನ್ನ ತುಂಬಾನೇ ಅವಾಯ್ಡ್ ಮಾಡ್ತಾರೆ. ತೂಕ ಏರಿಕೆ ಆಗಿದೆ ಅಂದ ತಕ್ಷಣ ತೀರಾ ಕಡಿಮೆ ಊಟ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಕ್ಯಾಲರೀಸ್ ಕೌಂಟ್ ಮಾಡಿಬಿಟ್ಟು ಕ್ಯಾಲರಿ ಡೆಫಿಸಿಟಲ್ಲಿ ಇದ್ಬಿಡ್ತಾರೆ. ಬಟ್ ಇದು ತುಂಬಾ ತಪ್ಪು ವಿಧಾನ. ನಿಮ್ಮ ದೇಹದಲ್ಲಿ ಏನಾದರೂ ಒಂದು ಆರೋಗ್ಯ ಸಮಸ್ಯೆ ಇದೆ ಅಂದರೆ ಕೇವಲ ಕ್ಯಾಲರಿ ಡೆಫಿಸಿಟ್ ವರ್ಕ್ ಆಗೋದಿಲ್ಲ, ಜೊತೆಗೆ ನ್ಯೂಟ್ರಿಷನಲ್ ಥೆರಪಿ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಹಾರ್ಮೋನಲ್ ಇಂಬ್ಯಾಲೆನ್ಸ್ ಅಂತ ಬಂದಾಗ P C O D, P C O S, thyroid, diabetic ಈ ಎಲ್ಲ ಸಂದರ್ಭಗಳಲ್ಲಿ ಹಾರ್ಮೋನ್ಗಳು ಫ್ಲಕ್ಚುಯೇಷನ್ ಆಗ್ತಾ ಇರುತ್ತೆ. ಹಾಗೆಯೇ ದೇಹದಲ್ಲಿ ಇನ್ಸುಲಿನ್ ರೆಸಿಸ್ಟೆನ್ಸ್ ಆಗಿಬಿಟ್ಟು ಮೆಟಬಾಲಿಸಮ್ ವೀಕ್ ಆಗಿರುತ್ತೆ. ಸೊ ಈ ಸಂದರ್ಭದಲ್ಲಿ ಮೂಡ್ ಸ್ವಿಂಗ್ಸ್ ಕೂಡ ಆಗುತ್ತೆ. ಇದು ಬಿಂಗ್ ಈಟಿಂಗ್ ಅಂದ್ರೆ ಇಮೋಷನಲ್ ಈಟಿಂಗಿಗೆ ಪ್ರಚೋದನೆ ಕೊಡುತ್ತೆ. ಹಾಗೆಯೇ ಮೆಟಬಾಲಿಸಮ್ ವೀಕ್ ಇರೋದ್ರಿಂದ ನೀವು ಕಡಿಮೆ ಊಟ ಮಾಡಿದ್ರು ಕೂಡ ಫ್ಯಾಟ್ ಡಿಪಾಸಿಷನ್ ಅಲ್ಲಿ ನಡೀತಾನೇ ಇರುತ್ತೆ. ಐದನೇ ಕಾರಣ ಒತ್ತಡ, ಓವರ್ಲೋಡ್. ಸೊ ಈ ಒತ್ತಡ ಮತ್ತೆ ಓವರ್ಲೋಡ್ ಎರಡರಲ್ಲೂ ಏನಾಗುತ್ತೆ ಅಂದ್ರೆ ಹೆಣ್ಮಕ್ಳ ದೇಹದಲ್ಲಿ ಹಾರ್ಮೋನಲ್ ಫ್ಲಕ್ಚುಯೇಷನ್ ಆಗಿ ಕಾರ್ಟಿಸೋಲ್ ಅನ್ನೋ ಹಾರ್ಮೋನ್ ಅನ್ನು ಏನಾಗುತ್ತೆ ಜಾಸ್ತಿ ಬಿಡುಗಡೆ ಆಗುತ್ತೆ. ಇದೇನ್ ಮಾಡುತ್ತೆ, ದೇಹದಲ್ಲಿ ಫ್ಯಾಟ್ ಡಿಪಾಸಿಷನ್ ನ ಪ್ರಚೋದಿಸುತ್ತೆ. ಈ ಒತ್ತಡ ಅನ್ನೋದು ಕೇವಲ ಕೆಲ್ಸದ ಒತ್ತಡ ಆಗಿರಲ್ಲ. ಕೆಲವೊಂದ್ಸರಿ ಏನಾಗುತ್ತೆ, ಪರ್ಸನಲ್, ಪ್ರೊಫೆಷನಲ್, ಫೈನಾನ್ಷಿಯಲ್ ಬೇರೆ ಬೇರೆ ಕಾರಣಗಳಿಂದನೂ ಒತ್ತಡ ಆಗಿರ್ಬೋದು. ಪರ್ಸನಲ್ ಒಂದು ಸೆಲ್ಫ್ ಒತ್ತಡ ಕೂಡ ಇರಬಹುದು, ನಾನು ಹೀಗಿರಕ್ಕಾಗ್ತಾ ಇಲ್ಲ ಅನ್ನೋದು, ಅಥವಾ ನನಗೆ ಯಾಕೆ ಹೀಗಾಗ್ತಾ ಇದೆ ಅನ್ನೋದು. ಹಾಗೇನೆ ಓವರ್ಲೋಡ್, ಮಲ್ಟಿ ಟಾಸ್ಕಿಂಗ್, ವರ್ಕಲ್ಲಿ ಅಂದ್ರೆ ವರ್ಕ್ ಸ್ಪೇಸಲ್ಲೂ ಕೆಲಸ ಮಾಡಬೇಕು, ಮನೇಲೂ ಕೆಲಸ ಮಾಡಬೇಕು. ಸೊ ಅದು ಇಮೋಷ್ನಲ್ ಒಂದು ಡ್ಯಾಮೇಜನ್ನು ಕೊಡುತ್ತೆ, ಅದು ಕೂಡ ಒತ್ತಡ ಎಕ್ಸ್ಟ್ರಾ ಮಾಡುತ್ತೆ. ಸೊ ಇವೆಲ್ಲವೂ ಕೂಡ ಏನು ಮಾಡುತ್ತೆ, ನೇರವಾಗಿ ನಿಮ್ಮ ಮೆಟಬಾಲಿಸಮ್ ಅಲ್ಲಿ ಇಂಪ್ಯಾಕ್ಟ್ ಮಾಡಿಬಿಟ್ಟು ಫ್ಯಾಟ್ ಡಿಪಾಸಿಷನ್ ಅನ್ನ ತುಂಬಾ ಸ್ಪೀಡ್ ಅಪ್ ಮಾಡುತ್ತೆ. ಸೊ ನೀವು ಕಡಿಮೆ ಕ್ಯಾಲರಿ ಊಟ ಮಾಡಿದ್ರು ಕೂಡ ಅದು ಎನರ್ಜಿಯಲ್ಲಿ ಬರ್ನ್ ಆಗೋದೇ ಇಲ್ಲ. ಸೊ ಎಲ್ಲವೂ ಕೂಡ ಫ್ಯಾಟ್ ಎಲ್ಲ ಡಿಪಾಸಿಷನ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆರನೇ ಮುಖ್ಯ ಕಾರಣ ಫಿಸಿಕಲ್ ಆಕ್ಟಿವಿಟಿ. ತುಂಬಾ ಹೆಣ್ಮಕ್ಳು ಮನೇಲಿ ಓಡಾಡ್ಕೊಂಡು ಕೆಲಸ ಮಾಡ್ತಾ ಇರ್ತಾರೆ. ಬಟ್ ಅದರಲ್ಲೇ ಒಂದು ಅರ್ಧ ಗಂಟೆ ಸಮಯ ಕೊಟ್ಟು ಸರಿಯಾದ ಸ್ಟ್ರೆಚಿಂಗ್, ಮೊಬಿಲಿಟಿ ಎಕ್ಸಸೈಸ್ ಅಥವಾ ಕಾರ್ಡಿಯೋ ಎಕ್ಸಸೈಸ್ ಅಥವಾ ಸ್ಟ್ರೆಂತ್ ಟ್ರೈನಿಂಗ್ ಮನೆಯಲ್ಲೇ ಆದಷ್ಟು ಪ್ರಯತ್ನ ಪಡಬಹುದು. ಆದರೆ ಅದು ಕೂಡ ಸಾಧ್ಯವಾಗ್ತಾ ಇರಲ್ಲ, ಟೈಮ್ ಮ್ಯಾನೇಜ್ ಮಾಡೋಕ್ಕಾಗ್ತಾ ಇರಲ್ಲ. ಇದರಿಂದ ಕೂಡ ವೆಯ್ಟ್ ಗೇನ್ ಆಗುವಂಥ ಸಾಧ್ಯತೆ ಇರುತ್ತೆ. ಏಳನೇ ಮುಖ್ಯ ಕಾರಣ ಲೇಟ್ ನೈಟ್ ಈಟಿಂಗ್. ಇದು ಮೋಸ್ಟ್ ಕಾಮನ್ ಮಿಸ್ಟೇಕ್ ಎಲ್ಲ ಹೌಸ್ ಹೋಲ್ಡಲ್ಲಿ ಹೆಣ್ಮಕ್ಳು ಮಾಡುವಂಥದ್ದು.
ಲೇಟ್ ನೈಟ್ ಈಟಿಂಗ್ ಅಂತ ಅಂದ್ರೆ ಹೇಗೆ ಗೊತ್ತಾ? ಒಂಬತ್ತು ಗಂಟೆಗೆ ಮಾಡೋದಕ್ಕೆ ಅವಕಾಶ ಇದ್ರೂ ಕೂಡ ಇವ್ರು ಊಟ ಮಾಡ್ಲಿ ಅವ್ರು ಊಟ ಮಾಡ್ಲಿ ಅನ್ನೋ ಒಂದು ಇಮೋಷನಲ್ ಬ್ಯಾರಿಯರ್ ಅಲ್ಲಿ ತುಂಬಾನೇ ಲೇಟಾಗಿ ಊಟ ಮಾಡ್ತಾರೆ. ಅದು ಇಂಡೈಜೆಷನ್ ಮತ್ತೆ ಫ್ಯಾಟ್ ಡಿಪಾಸಿಷನ್ಗೆ ಕಾರಣ ಆಗುತ್ತೆ. ಸೊ ಲೇಟ್ ನೈಟ್ ಈಟಿಂಗ್ ಕೂಡ one of the major reason ಅಂತ ಹೇಳ್ಬೋದು ತೂಕ ಏರಿಕೆಯಲ್ಲಿ. ಕೊನೆಯ ಮತ್ತೆ ಅತಿ ಮುಖ್ಯ ಕಾರಣ ಬಂದ್ಬಿಟ್ಟು ಲೆಫ್ಟ್ ಓವರ್ ಈಟಿಂಗ್, ಅಂದ್ರೆ ಉಳಿದಿರೋದನ್ನ ತಿನ್ನೋದು. ತುಂಬಾ ಹೆಣ್ಮಕ್ಳು ಏನ್ ಮಾಡ್ತಾರೆ ಅಂದ್ರೆ ಆ ಉಳಿದಿದೆ ಅಂದ ತಕ್ಷಣ ತಾವೇ ತಿನ್ಕೊಂಡ್ಬಿಡ್ತಾರೆ. ತಾವೇ ತಿನ್ಲೇಬೇಕು, ಬೇರೆ ಆಪ್ಷನ್ ಇರಲ್ಲ, ನನಗೂ ಗೊತ್ತು. ಆದ್ರೆ ಮಾಡುವಾಗ್ಲೇ ನಾವು ನೋಡಿ ಅಚ್ಚುಕಟ್ಟಾಗಿ ಮಾಡ್ಬೋದು. ಒಂದಿನ ಎರಡು ದಿನ ತಿನ್ನೋದ್ರಿಂದ ಏನೂ ತೊಂದರೆ ಆಗಲ್ಲ. ಈ ಎಲ್ಲ ಮಿಸ್ಟೇಕ್ಸ್ಗಳನ್ನ ಒಂದೇ ಸಾರಿಗೆ ಮಾಡಿದಾಗ ಈ ತರ ಸಮಸ್ಯೆ ಆಗುತ್ತೆ. ಫಾರ್ ಎಕ್ಸಾಂಪಲ್, ನೀವು ಲೇಟ್ ನೈಟ್ ಊಟನೂ ಮಾಡ್ತಾ ಇದ್ದೀರಾ, ಜೊತೆಗೆ ಬ್ಯಾಲೆನ್ಸ್ ಡಯಟ್ ಇಲ್ಲ, ಅದ್ರ ಜೊತೆಗೇನೆ ನೀವು ಲೆಫ್ಟ್ ಓವರ್ ಊಟನೂ ಕೂಡ ಅಡಿಷ್ನಲಿ ಮಾಡ್ತಾ ಇದ್ದೀರಾ, ತುಂಬಾ ತಡವಾಗಿ ಮಾಡ್ತಾ ಇದ್ದೀರಾ. ಸೊ ಇದು ಕೂಡ ಒಂದು ಮುಖ್ಯ ಕಾರಣ ಆಗಿರುತ್ತೆ. ಎಲ್ಲರಿಗೂ ಆ ಎಷ್ಟು ಅಡುಗೆ ಬೇಕೋ ಅಷ್ಟು ಮಾಡಿ ಎಲ್ಲರೂ ಊಟ ಮಾಡಿದ ಮೇಲೆ ಅದು ಉಳಿದಿದೆಯಲ್ಲ, ಅದು ವೇಸ್ಟ್ ಆಗುತ್ತಲ್ಲ ಅಂತ ತಿನ್ನೋದು ಹೌಸ್ ಹೋಲ್ಡಲ್ಲಿ ತುಂಬಾನೇ ನೋಡ್ತೀವಿ. ಕಾಮನ್ ಆಗಿ ಪ್ರತಿಯೊಬ್ಬರ ಮನೆಯಲ್ಲೂ ಈ ಒಂದು ವಿಶೇಷತೆಯನ್ನ ನಾವು ನೋಡ್ತೀವಿ. ಗೊತ್ತಾಯ್ತಲ್ಲ ವೀಕ್ಷಕರೇ, ಯಾಕೆ ನಾವು ನಮ್ಮ ಐಡಿಯಲ್ ವೇಟನ್ನ ರೀಚ್ ಆಗೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ವೆಯ್ಟ್ ಲಾಸ್ ಅನ್ನೋದು ಹೊಲಿಸ್ಟಿಕ್ ಅಪ್ರೋಚ್ ಆಗಿರುತ್ತೆ. Social wellbeing, emotional wellbeing, financial wellbeing, ಹಾಗೆಯೇ family support, self dedication, emotional balance ಆಗೋದು, ಹೆಲ್ತ್ ಮೇಲೆ ಫೋಕಸ್ಡ್ ಆಗಿರೋದು, ಪ್ರೀವಿಯಸ್ ಹೆಲ್ತ್ ಹಿಸ್ಟ್ರಿನ ಗಮನದಲ್ಲಿ ಇಟ್ಕೊಂಡು ಅದ್ರ ಮೇಲೆ ನಾವು ಸ್ಟೆಪ್ಸನ್ನು ತಗೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಕನ್ಕ್ಲೂಷನ್ ಏನಂದರೆ ಹೊಲಿಸ್ಟಿಕ್ ಅಪ್ರೋಚ್ ಇರೋದಿಲ್ಲಿ ತುಂಬ ಇಂಪಾರ್ಟೆಂಟ್. ಸೊ ಬನ್ನಿ ನೋಡೋಣ ನಾವು ದಿನನಿತ್ಯ ಲೈಫ್ ಸ್ಟೈಲಲ್ಲಿ ಏನೆಲ್ಲ ಚೇಂಜಸನ್ನು ಮಾಡ್ಕೋಬಹುದು ಅಂತ. ಮೊದಲನೇ ಬದಲಾವಣೆ ಅಂದರೆ ಪ್ರಾಕ್ಟೀಸ್ ಮೈಂಡ್ಫುಲ್ ಈಟಿಂಗ್. ನಾವು ಊಟ ಮಾಡುವಾಗ ಹೆಚ್ಚಾಗಿ ಗಡಿಬಿಡಿಯಲ್ಲಿ ಊಟ ಮಾಡ್ತೀವಿ, ಇಲ್ಲ ಟಿ ವಿ ನೋಡ್ತಾ, ಮೊಬೈಲ್ ನೋಡ್ತಾ, ಕೆಲಸದಲ್ಲಿ ತೊಡಗಿರುವಾಗ ಅಂದರೆ ಮೈಂಡ್ ಒಂದು ಕಡೆ ಇರುತ್ತೆ, ಮೂಮೆಂಟ್ ಒಂದು ಕಡೆ ಆಗ್ತಾ ಇರುತ್ತೆ. ಸೊ ಈ ಸಂದರ್ಭದಲ್ಲಿ ಹೊಟ್ಟೆ ಅಳತೆ ನಮಗೆ ಗೊತ್ತಾಗಲ್ಲ. ಸಮ್ ಟೈಮ್ಸ್ ನಾವು ಓವರ್ ಈಟ್ ಮಾಡಿಬಿಡ್ತೀವಿ. ಸೊ ಅದಕ್ಕೆ ಇನ್ನು ಮುಂದೆ ನೀವು ನಿಮ್ಮ ಒಂದು ವೆಯ್ಟ್ ಲಾಸ್ ಜರ್ನಿಯಲ್ಲಿ ಒಳ್ಳೆ ರಿಸಲ್ಟ್ಸನ್ನು ಪಡಿಬೇಕು ಅಂತ ಅಂದ್ಕೊಂಡಿದ್ದೀರಾ ಅಂದರೆ ಮೇಕ್ ಶೂರ್ ಊಟ ಮಾಡುವಾಗ ಯಾವುದೇ ರೀತಿ ಡಿಸ್ಟ್ರಾಕ್ಷನ್ಸ್ ಬೇಡ. ಊಟ ಮಾಡುವಾಗ ಕಂಪ್ಲೀಟ್ ಆಗಿ ನಿಮ್ಮ ಫೋಕಸ್ ನಿಮ್ಮ ಊಟದ ಮೇಲೆ ಇದ್ದಾಗ ನಿಮ್ಮ ಹೊಟ್ಟೆ ಎಷ್ಟು ತುಂಬಿದೆ, ಸ್ಯಾಟಿಸ್ಫೈಡ್ ಆಗಿದೆಯೋ ಇಲ್ವೋ, ಎಷ್ಟು ಬೇಕು ಎಷ್ಟು ಸಾಕು ಅನ್ನೋದನ್ನ ಸರಿಯಾಗಿ ನಿರ್ಧಾರವನ್ನ ನೀವು ತಗೋಬಹುದು. ಅನ್ಹೆಲ್ದಿ ಕಂಫರ್ಟ್ ಫುಡ್ಸ್ ಇಂದ ಹೊರಗಡೆ ಬರೋದು ಎರಡನೇ ಚೇಂಜಸ್ ಆಗಿರುತ್ತೆ. ಏನಿದು ಅನ್ಹೆಲ್ದಿ ಕಂಫರ್ಟ್ ಫುಡ್ ಅಂದ್ರೆ, ಯೂಶುವಲಿ ನಮ್ಮ ಭಾರತದಲ್ಲಿ, ಸ್ಪೆಷಲಿ ನಮ್ಮ ಕರ್ನಾಟಕದಲ್ಲಿ ಆ ಸಂಜೆಗೆ ತಿಂಡಿಗೆ ಅಂತ ಹಾಗೇನೆ ಪ್ರೀ ಪ್ಲಾನ್ ಮಾಡಿಟ್ಕೊಂಡಿರ್ತೀವಿ. ಆ ಮಂಡಕ್ಕಿ ತಿಂಡಿ ಅಥವಾ ಎಣ್ಣೆಯಲ್ಲಿ ಮಾಡಿರುವ ಕರೆದಿರುವಂತಹ ಚಕ್ಲಿಗಳು, ಪಾ ಸಿಕ್ಕಾಪಟ್ಟೆ ಜಂಕ್ಸ್ ಫುಡ್ ತಿನ್ನಬಾರ್ದು ಅಂತ ಅಲ್ಲ, ಡೈಲಿ ಮನೇಲಿ ಮಾಡಿಟ್ಟಾಗ ಏನಾಗುತ್ತೆ, ಪ್ರತಿದಿನ ನಾವು ತಿನ್ನೋದಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಯಾವಾಗಾದ್ರೂ ಒಂದ್ಸರಿ ತಿನ್ನೋದ್ರಿಂದ ಏನು ತೊಂದರೆ ಆಗೋದಿಲ್ಲ. ಸೊ ಈಗ ನೀವೇನ್ ಮಾಡ್ಬೇಕು, ಅನ್ಹೆಲ್ದಿ ಜಂಕ್ಸ್ ಇಂದ ಹೆಲ್ದಿ ಜಂಕ್ಸ್ಗೆ ಶಿಫ್ಟ್ ಆಗ್ಬೇಕು. ಮಂಡಕ್ಕಿ ತಿನ್ಬಾರ್ದು ಅಂತಲ್ಲ, ಮಂಡಕ್ಕಿನ ಸರಿಯಾದ ವಿಧಾನದಲ್ಲಿ ತಿನ್ಬೇಕು. ಆ್ಯಂಡ್ ಮಖಾನ ಅಂತ ಒಂದಿದೆ, ಅದು ಕೂಡ ನಿಮ್ಗೆ ಅದೇ ಕ್ರಿಸ್ಪಿನೆಸ್ ಕೊಡುತ್ತೆ. ಚೂಡ ಮಾಡುವಾಗ ಕಡಿಮೆ ಎಣ್ಣೆನ ಬಳಸುವಂಥದ್ದು. ಸೊ ಮಾಡೋ ವಿಧಾನದಲ್ಲಿ ಸ್ವಲ್ಪ ವ್ಯತ್ಯಾಸ ಮಾಡಿಕೊಂಡು ಅನ್ಹೆಲ್ದಿಯಿಂದ ಹೆಲ್ದಿ ಒಂದು ಜರ್ನಿಗೆ ನೀವು ಶಿಫ್ಟ್ ಆಗ್ಬೇಕು. ನಾಲ್ಕನೇ ಬದಲಾವಣೆ, ಫಿಸಿಕಲ್ ಆಕ್ಟಿವಿಟಿನ ಎಷ್ಟಾಗುತ್ತೋ ಅಷ್ಟು ಇನ್ಕ್ಲೂಡ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಜಿಮ್ಮಿಗೆ ಹೋಗ್ಬೋದು, ಯೋಗ ಸೆಂಟ್ರಿಗೆ ಹೋಗ್ಬೋದು, ಜುಂಬಾ ಕ್ಲಾಸಸ್ಗೆ ಹೋಗ್ಬೋದು. ಬಟ್ ಇದೆಲ್ಲವೂ ಕೂಡ ಎಲ್ಲರಿಗೂ ಅವೈಲೇಬಲ್ ಇರೋದಿಲ್ಲ. I can understand this situation. ಅದಕ್ಕೆ ನೀವೇನು ಮಾಡಬಹುದು, ಮನೆಯಿಂದನೇ ಎಷ್ಟಾಗುತ್ತೋ ಅಷ್ಟು ಪ್ರಾರಂಭ ಮಾಡಿ. ಎಷ್ಟು ತಿಳಿಯುತ್ತೋ ಅಷ್ಟು ಸ್ಟ್ರೆಚಿಂಗ್ಸನ್ನು ಮಾಡೋದಾಗಿರ್ಬೋದು, ವಾಕಿಂಗ್ ಮಾಡೋದಾಗಿರ್ಬೋದು, ಮೈಲ್ಡ್ ಜಾಗಿಂಗ್ ಮಾಡೋದಾಗಿರ್ಬೋದು. ಏನೋ ಮಾಡದೇ ಇರೋಕಿನ ಸ್ವಲ್ಪ ಮಾಡೋದು ಸ್ವಲ್ಪನಾದರೂ ನಿಮಗೆ ಬೆನಿಫಿಟ್ಸನ್ನು ಕೊಟ್ಟೆ ಕೊಡುತ್ತೆ. So start with fifteen minutes. ನಾ ಯಾವಾಗಲೂ ಇವ್ ಇನ್ಕ್ಲೂಡಿಂಗ್ ನನ್ನ ಕ್ಲೈಂಟ್ಸ್ಗೂ ಕೂಡ ನಾನು ಅದನ್ನೇ ಹೇಳೋದು, ಸಡನ್ ಆಗಿ ಫಿಸಿಕಲ್ ಆ್ಯಕ್ಟಿವಿಟಿನ ಸ್ಟಾರ್ಟ್ ಮಾಡ್ಕೊಳ್ಳೋಕೆ ಹೋಗಬೇಡಿ. Start with fifteen minutes. First ಬಾಡಿನ ಟ್ರ್ಯಾಕಲ್ಲಿ ತರೋದಕ್ಕೆ ಟ್ರೈ ಮಾಡಿ. ಸೊ ಫಿಫ್ಟೀನ್ ಮಿನಿಟ್ಸನ್ನು ನೀವು ಆಗೋದಿಲ್ಲ ಅಂತ ಡಿನೈ ಮಾಡೋಕ್ಕಾಗಲ್ಲ. ನೀವು ಮಾಡ್ತಾ ಇರುವಂತಹ ಕೆಲಸಗಳಲ್ಲಿ ಚಿಕ್ಕ ಪುಟ್ಟ ಬದಲಾವಣೆಯನ್ನು ಮಾಡಿಕೊಂಡಾಗ, ನೀವು ಎಲ್ಲಿ ಟೈಮ್ ವೇಸ್ಟ್ ಮಾಡ್ತಾ ಇದ್ರೆ ಆ ಟೈಮನ್ನು ಕರೆಕ್ಟಾಗಿ ಫಾರ್ಮ್ಯಾಟಲ್ಲಿ ನೀವು ಮೆನ್ಷನ್ ಮಾಡಿಕೊಂಡಾಗ ನಿಮಗೆ ಗೊತ್ತಾಗುತ್ತೆ ನೀವು ಎಷ್ಟು ಟೈಮನ್ನು ವೇಸ್ಟ್ ಮಾಡ್ತಾ ಇದ್ರೆ. ಆ ವೇಸ್ಟ್ ಆಗುವಂತಹ ಟೈಮಲ್ಲಿ ಲಾಭಕಾರಿಯಾಗಿ ಒಂದು ಹದಿನೈದು ನಿಮಿಷ ಫಿಸಿಕಲ್ ಆ್ಯಕ್ಟಿವಿಟಿಯನ್ನು ಮಾಡಿದರೆ ನಿಮ್ಮ ವೆಯ್ಟ್ ಲಾಸ್ ಜರ್ನಿಯಲ್ಲಿ ಒಂದು ಬೂಸ್ಟ್ ಸಿಕ್ಕ ಹಾಗೆ ಆಗುತ್ತೆ. ಐದನೇ ಬದಲಾವಣೆ, ಮ್ಯಾನೇಜ್ your stress. ಒತ್ತಡದಿಂದ ಸಂಪೂರ್ಣವಾಗಿ ಹೊರಗಡೆ ಬನ್ನಿ ಅಂತ ನಾನು ಹೇಳೋದು ಸುಲಭ, but practical it is not possible because ಈಗ ಪ್ರತಿಯೊಬ್ಬರು ಕೂಡ ಒತ್ತಡ ಇದೆ. ಆದರೆ ಒತ್ತಡದಿಂದ ಹೊರಬರೋದಕ್ಕೆ ಪ್ರಯತ್ನನಾದರೂ ಮಾಡ್ಬೋದಲ್ವಾ? ಸೊ ಹೇಗೆ ಒತ್ತಡದಿಂದ ಹೊರಗಡೆ ಬರ್ತೀರಾ? ಡೀಪ್ ಬ್ರೀತಿಂಗ್ ಎಕ್ಸಸೈಸ್ ಮಾಡೋದು, ಯೋಗ ಮಾಡೋದು, ಮೆಡಿಟೇಷನ್ ಮಾಡೋದು, ನಿಮ್ಮ ಪ್ರೀತಿ ಪಾತ್ರರ ಜೊತೆಗೆ ಮಾತನಾಡೋದು, ಅಥವಾ ನಿಮಗೆ ಇಷ್ಟವಾದ ಆ್ಯಕ್ಟಿವಿಟೀಸ್ಗಳಲ್ಲಿ ನಿಮ್ಮನ್ನು ನೀವು ತೊಡಗಿಸ್ಕೊಳ್ಳೋದು, ನಿಮ್ಮ ಸಮಯವನ್ನು ಒಂದು ಒಳ್ಳೆ ರೀತಿಯಲ್ಲಿ ಸ್ಪೆಂಡ್ ಮಾಡೋದು, ಇದೆಲ್ಲವೂ ಕೂಡ ಏನು ಮಾಡುತ್ತೆ, ಇಂಡೈರೆಕ್ಟ್ಲಿ ನಿಮ್ಮ ಸ್ಟ್ರೆಸ್ಸನ್ನು ರೆಡ್ಯೂಸ್ ಮಾಡುತ್ತೆ. ಇದರಿಂದ ಫ್ಯಾಟ್ ಡಿಪಾಸಿಷನ್ ಕಡಿಮೆ ಆಗುತ್ತೆ. ಆರನೇ ಬದಲಾವಣೆ, ಪ್ಲ್ಯಾನ್ your meals. ನಿಮ್ಮ ಊಟವನ್ನು ಪ್ಲ್ಯಾನ್ ಮಾಡ್ಕೊಳ್ಳಿ ಮುಂಚೆನೆ. ನಿಮಗೆ ಗೊತ್ತಿರುತ್ತೆ ಹಬ್ಬ ಯಾವಾಗ ಬರುತ್ತೆ ಅಥವಾ ಮನೆಗೆ ಯಾರು ಬರ್ತಾ ಇರುತ್ತೆ, ಮುನ್ಸೂಚನೆ ಅಂತೂ ಸ್ವಲ್ಪನಾದರೂ ಸಿಕ್ಕಿರುತ್ತೆ. ಅದ್ರ ಪ್ರಕಾರ ನಿಮ್ಮ ಊಟವನ್ನು, ನಿಮ್ಮ ಕ್ಯಾಲರೀಸನ್ನು ಮ್ಯಾನೇಜ್ ಮಾಡಿ. ಯಾವತ್ತಿನ ದಿನ ನೀವು ಜಾಸ್ತಿ ಊಟ ಮಾಡ್ತಾ ಇದ್ದೀರಾ, ಯಾವತ್ತಿನ ದಿನ ಕಡಿಮೆ ಊಟ ಮಾಡ್ತಾ ಇದ್ದೀರಾ, ಹೇಗೆ ನೀವು ಊಟವನ್ನು ಬ್ಯಾಲೆನ್ಸ್ ಮಾಡ್ತೀರಾ, ಇದು ಯಾವಾಗ ಸಾಧ್ಯ? ನೀವು ನಿಮ್ಮ ಪ್ಲಾನಿಂಗನ್ನು ಮಾಡಿದಾಗ ಮಾತ್ರ ಸಾಧ್ಯ. ಸೊ ಪ್ಲಾನಿಂಗ್ ಮಾಡೋದು ಇಲ್ಲಿ ತುಂಬ ಒಳ್ಳೆಯ ಒಂದು ವಿಧಾನ ಅಂತ ಹೇಳ್ಬೋದು. ತುಂಬ ಎಫೆಕ್ಟಿವ್ ಆಗಿ ನಿಮಗೆ ರಿಸಲ್ಟನ್ನು ಕೊಡುತ್ತೆ. ಇನ್ನು ಏಳನೇ ಮತ್ತು ಕೊನೆಯ ಬದಲಾವಣೆ ಏನಪ್ಪಾ ಅಂದರೆ, ಸೀಕ್ ಹೆಲ್ತ್ ಎಕ್ಸ್ಪರ್ಟ್.
ನಿಮಗೇನಾದರೂ ಇಮೋಷ್ನಲಿ ಇಂಬ್ಯಾಲೆನ್ಸ್ ಆಗಿದ್ದೀರಾ ಅಂದರೆ ಎಮೋಷ್ನಲ್ ಹೆಲ್ತ್ ಸೀಕರ್ನ ಕಾಂಟ್ಯಾಕ್ಟ್ ಮಾಡಿ ಸಪೋರ್ಟ್ ತಗೊಳ್ಳಿ. ನಿಮಗೆ ಡಯಟ್ ಹೇಗೆ ಮಾಡಬೇಕು, ಯಾವ ರೀತಿ ಕ್ಯಾಲರೀಸ್ ಕ್ಯಾಲ್ಕುಲೇಷನ್ ಮಾಡಬೇಕು, ನಿಮ್ಮ ಆರೋಗ್ಯವನ್ನು ಹೆಲ್ದಿ ವೇನಲ್ಲಿ ಹೇಗೆ ನೀವು ಮೇಂಟೈನ್ ಮಾಡಬೇಕು, ಆರೋಗ್ಯಕರ ರೀತಿಯಲ್ಲಿ ಹೇಗೆ ನೀವು ವೆಯ್ಟ್ ಲಾಸ್ ಮಾಡ್ಕೋಬೇಕು, ಇದ್ರ ಬಗ್ಗೆ ನಿಮಗೆ ಗೊಂದಲ ಇದೆ, ಏನು ಮಾಡಬೇಕು ಏನು ಮಾಡಬಾರ್ದು ಅಂತ ಗೊತ್ತಾಗ್ತಾ ಇಲ್ಲ ಅಂದರೆ ನಾವು ಡಯಟಿಷಿಯನ್ ಟೀಮ್ ಇಲ್ಲಿ ಇದ್ದೀವಿ. ಸೊ ನೀವು ನಮಗೆ ಯಾವಾಗ ಬೇಕಾದರೂ ಕನ್ಸಲ್ಟ್ ಮಾಡ್ಬೋದು. ನಾನು ಕ್ಲಿನಿಕಲ್ ಡಯಟಿಷಿಯನ್ ಆಗಿರೋದ್ರಿಂದ ಇಲ್ಲಿವರೆಗೂ ಸೆವೆನ್ ತೌಸಂಡ್ ಫೈವ್ ಹಂಡ್ರೆಡ್ ಮೇಲ್ಪಟ್ಟು ಜನರ ವೆಯ್ಟ್ ಲಾಸ್ ಮಾಡಿಸಿದ್ದೀನಿ ಆರೋಗ್ಯಕರ ರೀತಿಯಲ್ಲಿ, ಯಾವುದೇ ರೀತಿ ಹೊರ ಉತ್ಪನ್ನ ಇಲ್ಲದೆ. ಮನೆ ಊಟದಿಂದನೇ ಇದೆಲ್ಲ ಸಾಧ್ಯ. ಬಟ್ ಅದೇ ಹೊಲಿಸ್ಟಿಕ್ ಅಪ್ರೋಚ್ ಇರೋದು ಇಲ್ಲಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೀವು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದಾಗ ನಿಮ್ಮ ಹಿಸ್ಟ್ರಿ ತೊಗೊಂಡ್ಬಿಟ್ಟು ನಿಮಗೆ ಸೂಟ್ ಆಗುವಂತಹ ಒಂದು ಕಸ್ಟಮೈಸ್ ಡಯಟ್ ಪ್ಲಾನ್ ಮಾಡಿಕೊಟ್ಟಾಗ ನೀವು ಅದನ್ನು ಪಾಲನೆ ಮಾಡಿದಾಗ ತುಂಬಾ ಅದ್ಭುತವಾದ ರಿಸಲ್ಟನ್ನು ನೀವು ಪಡಿತೀರಾ. ಯಾವಾಗಲೂ ಒಂದು ವಿಷಯನ ನೆನಪಲ್ಲಿ ಇಟ್ಕೊಳ್ಳಿ, ಕೇವಲ ವೆಯ್ಟ್ ಲಾಸ್ ಅಂತ ಇವತ್ತು ಹೋಗಬೇಡಿ, weight loss plus health recovery ಅಂತ ಆಯ್ಕೆನ ಚೂಸ್ ಮಾಡ್ಕೊಳ್ಳಿ. ಆ್ಯಂಡ್ ವೆಯ್ಟ್ ಲಾಸ್ ಅನ್ನೋದು, ಹೆಲ್ತ್ ಅನ್ನೋದು ಹೆಣ್ಮಕ್ಳ ಜೀವನದಲ್ಲಿ ತುಂಬಾ ಇಂಪ್ಯಾಕ್ಟ್ಫುಲ್ ಆಗಿರುವಂಥ ವಿಷಯ. ಹೆಲ್ತ್ ಸರಿ ಇಲ್ಲ ಅಂದರೆ ನಾವು ಯಾವುದೇ ರೀತಿ ಆ್ಯಕ್ಟಿವಿಟೀಸ್ ಆಗಿರ್ಬೋದು, ಒಂದು ಫ್ಯಾಮಿಲಿನ ಬ್ಯಾಲೆನ್ಸ್ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ನೀವು ಸಿದ್ಧರಾಗೋದು ಇಲ್ಲಿ ತುಂಬ ಇಂಪಾರ್ಟೆಂಟ್. ಪ್ಲ್ಯಾನ್ ಮಾಡಿ ನಿಮ್ಮ ದಿನಗಳನ್ನು ಹೇಗೆ ಇರಬೇಕು, ಯಾವ ರೀತಿ ನಿಮ್ಮ ಗೋಲನ್ನು ರೀಚ್ ಆಗಬೇಕು, ಅದಕ್ಕೆ ತಕ್ಕಂತೆ ಇಮೋಷ್ನಲ್ ಬ್ಯಾಲೆನ್ಸನ್ನು ಕಂಡುಕೊಳ್ಳಿ, ಫಿಸಿಕಲ್ ಸಪೋರ್ಟನ್ನು ತಗೊಳ್ಳಿ. ಓವರಾಲ್ ಆಗಿ ನೀವು ಒಂದು ಹೆಜ್ಜೆ ಮುಂದೆ ಇಡೋದು ಇಲ್ಲಿ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಇವತ್ತಿನ ಈ ಸೂಕ್ಷ್ಮವಾದ ಕಾನ್ಸೆಪ್ಟ್ ನಿಮಗೆ ಅರ್ಥ ಆಗಿದ್ರೆ ನೀವೇನು ಮಾಡಬೇಕು, ವಿಡಿಯೋನ ಲೈಕ್ ಮಾಡಬೇಕು. ನಿಮಗೆ ಗೊತ್ತಿರುವಂತಹ ಪ್ರತಿಯೊಂದು ಹೆಣ್ಮಗಳಿಗೂ ಈ ವಿಡಿಯೋನ ಶೇರ್ ಮಾಡೋದನ್ನ ಮರಿಬಾರ್ದು. ಇನ್ನು ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದಲ್ಲಿ ಏನು ಮಾಡಿ, ಚಾನಲನ್ನು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.